ಹಾಯ್ ಗೈಸ್, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ಇವತ್ತು ಸೋಮವಾರದ ಸಂಚಿಕೆಯ ಮೊದಲನೇ ಪ್ರೋಮೋನ ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ನಾಮಿನೇಷನ್ ವಿಚಾರವಾಗಿಯೇ ಇರುವಂತಹ ಪ್ರೋಮೋ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಒಂದು ಬಿಗ್ ಬಾಸ್ ರಿಯಲ್ ಆಟ ಇನ್ಮೇಲೆ ಶುರು ಆಗಲಿದೆ ಅಂತಾನೆ ಹೇಳ್ಬೋದು. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಒಂದು ರೀತಿಯಾಗಿ ಎಲ್ಲರೂ ಕೂಡ ಒಂದು ರೆಟ್ರೋ ಲುಕ್ ನಲ್ಲಿ ಕಾಣಿಸಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. 1980s, 1970s look ನಲ್ಲಿ ಎಲ್ಲ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಈ ಒಂದು ಪ್ರೋಮೋದಲ್ಲಿ ಕಾಣಿಸಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾವ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ ಅಂತ ಎಲ್ಲರೂ ಕೂಡ ವೇಟ್ ಮಾಡಿ ನೋಡೋಣ. ಈಗ ನಮ್ಮ ಬಿಗ್ ಬಾಸ್ ಏನ್ ಮಾಡಿದ್ದಾರೆ ಅಂದ್ರೆ, ಕ್ಯಾಪ್ಟನ್ ರಘು ಅವರು ಕ್ಯಾಪ್ಟನ್ ಆಗಿದ್ದಾರೆ. ಉಳಿದಿರುವಂತಹ 16 ಜನ ಸ್ಪರ್ಧಿಗಳನ್ನು ಈ ಒಂದೊಂದು ಅಪೋಸಿಟ್ ಗುಂಪುಗಳನ್ನಾಗಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲಿ ನಮಗೆ ಪ್ರೋಮೋದಲ್ಲಿ ಮೂರು ಜನರನ್ನು ಮಾತ್ರ ತೋರಿಸಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ನೋಡ್ತಾ ಹೋಗೋದಾದ್ರೆ ನಮ್ಮ ಕಾವ್ಯ ಹಾಗೆ ರಾಶಿಕಾ ಶೆಟ್ಟಿ ಅವರು ಅಪೋಸಿಟ್ ಅಪೋಸಿಟ್ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ನಮ್ಮ ಜಾನ್ವಿ ಹಾಗೆ ಅದರ ಜೊತೆಗೆ ನೋಡ್ತಾ ಹೋಗೋದಾದ್ರೆ ನಮ್ಮ ಅಸ್ವಿನಿ ಗೌಡ ಅಂತಾನೆ ಹೇಳ್ಬೋದು. ಇವರಿಬ್ಬರು ಕೂಡ ಅಪೋಸಿಟ್ ಅಪೋಸಿಟ್ ಆಗಿ ಕಾಣಿಸಿಕೊಂಡಿದ್ದಾರೆ. ಅದರ ಜೊತೆಗೆ ನೋಡ್ತಾ ಹೋಗೋದಾದ್ರೆ ಇನ್ನ ರಕ್ಷಿತಾ ಶೆಟ್ಟಿ ಹಾಗೆ ನಮ್ಮ ರಿಷಾ ಗೌಡ ಅವರು ಕೂಡ ಅಪೋಸಿಟ್ ಅಪೋಸಿಟ್ ಆಗಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಉಳಿದಿರುವಂತಹ ಸ್ಪರ್ಧಿಗಳು ಕೂಡ ಅಪೋಸಿಟ್ ಅಪೋಸಿಟ್ ಆಗಿ ಕಾಣಿಸಿಕೊಂಡಿದ್ದಾರೆ. ಅವರು ಯಾರಿಗೆ ಯಾರ್ಯಾರೆಲ್ಲ ಅಪೋಸಿಟ್ ಆಗಿದ್ದಾರೆ ಅಂತ ನಾವು ಎಪಿಸೋಡ್ ಬರೋರು ಕೂಡ ವೇಟ್ ಮಾಡಿ ನೋಡೋಣ. ಆ ಅಪೋಸಿಟ್ ಆಗಿರುವಂತಹ ಸ್ಪರ್ಧಿಗಳು ಏನ್ ಮಾಡ್ಬೇಕಂದ್ರೆ, ಆ ಅಪೋಸಿಟ್ ಆಗಿರುವಂತಹ ಸ್ಪರ್ಧಿಗಳು ಇಬ್ಬರು ಕೂಡ ಜೋಡಿಯಾಗಿ ಬರಬೇಕು. ಅಲ್ಲಿ ನೀವು ಅವರನ್ನು ಯಾಕೆ ನಾಮಿನೇಟ್ ಮಾಡ್ತೀರಾ ಅನ್ನುವಂತ ರೀಸನ್ ಅನ್ನು ಕೊಡಬೇಕು. ಈಗ ನಮ್ಮ ಜಾನ್ವಿ ಅವರು ಅಸ್ವಿನಿ ಗೌಡ ಅವರನ್ನು ಯಾಕೆ ನಾಮಿನೇಟ್ ಮಾಡ್ತೀರಾ ಅಂತ, ಅವರನ್ನು ಬಿಗ್ ಬಾಸ್ ಮನೆಯಿಂದ ನೀವು ಯಾಕೆ ಹೊರಗಡೆ ಕಳಿಸ್ಬೇಕು ಅನ್ನೋಂತ ವಿಚಾರವನ್ನು ಅಲ್ಲಿ ತಿಳಿಸ್ಬೇಕು. ಅವೆರಡನ್ನು ಕೂಡ ಅನಲೈಸ್ ಮಾಡಿದಂತಹ ನಮ್ಮ ಕ್ಯಾಪ್ಟನ್ ರಘು ಅವರು ಅದರಲ್ಲಿ ಯಾರ ಕಾರಣ ತುಂಬಾನೇ ಸೂಕ್ತವಾಗಿ ಇರುತ್ತದೆ ಅಲ್ವಾ, ಅವರು ಈ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆಗ್ತಾರೆ ಅಂತ ಹೇಳ್ಬೋದು. ಫೈನಲಿ ಒಂದು ಅಧಿಕಾರ ಇರುವುದು ನಮ್ಮ ರಘು ಅವರಿಗೆ ಅಂತ ಹೇಳ್ಬೋದು. ತಮ್ಮ ವಾದವನ್ನು ಪ್ರತಿವಾದವನ್ನು ಎಲ್ಲವನ್ನು ಕೂಡ ನೋಡಿದಂತ ನಮ್ಮ ರಘು ಅವರು ಅಲ್ಲಿ ಬಂದಿರುವಂತಹ ಇಬ್ಬರು ಜೋಡಿಗಳು, ಈಗ ಜಾನ್ವಿ ಹಾಗೆ ಅಸ್ವಿನಿ ಗೌಡ ಅವರು ಇರ್ತಾರೆ. ಅಲ್ಲಿ ತಮ್ಮ ಅಪೋಸಿಟ್ ವ್ಯಕ್ತಿಯನ್ನು ಅವರು ನಾಮಿನೇಟ್ ಮಾಡಕ್ಕೆ ಹಲವಾರು ರೀಸನ್ ಗಳನ್ನು ಕೊಡ್ತಾರೆ. ಅಲ್ಲಿ ಯಾರ ರೀಸನ್ ತುಂಬಾನೇ ಕರೆಕ್ಟ್ ಆಗಿರ್ತದಲ್ವಾ, ಅವರನ್ನು ನಮ್ಮ ರಘು ಅವರು ನಾಮಿನೇಟ್ ಮಾಡುವಂತ ವಿಚಾರ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ನಮ್ಮ ಜಾನ್ವಿ ವರ್ಸಸ್ ನಮ್ಮ ಅಸ್ವಿನಿ ಗೌಡ ಅವರ ನಡುವೆ ಒಂದು ಜಗಳವೇ ಪ್ರಾರಂಭವಾಗಿದೆ ಅಂತಾನೆ ಹೇಳ್ಬೋದು. ಸಖತ್ತಾಗಿರುವಂತ ಜಗಳ ಅಂತಾನೆ ಹೇಳ್ಬೋದು. ಇಡೀ ದಿನ ಅವರು ಒಂಟಿಯಾಗಿದ್ದಾಗಿಂದಲೂ ಕೂಡ ಜಂಟಿ ತರ ಆಡ್ತಾ ಇದ್ರು. ಈಗ ನಮ್ಮ ಬಿಗ್ ಬಾಸ್ ಅವರಿಬ್ಬರ ನಡುವೆ ಒಂದು ಜಗಳವನ್ನು ತಂದಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಒಂದು ಸಖತ್ತಾಗಿರುವಂತ ಮಾಸ್ಟರ್ ಪ್ಲಾನ್ ಅನ್ನ ನಮ್ಮ ಬಿಗ್ ಬಾಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಲ್ಲಿ ನಮ್ಮ ಅಸ್ವಿನಿ ಗೌಡ ಹಾಗೆ ನಮ್ಮ ಜಾನ್ವಿ ಅವರ ನಡುವೆ ತುಂಬಾನೇ ಮಾತುಕತೆ ಕೂಡ ಬರ್ತದೆ. ಅಲ್ಲಿ ಜಾನ್ವಿ ಅವರು ಕೂಡ ಹೇಳ್ತಾರೆ, ನಾನು ಈ ಒಂದು ಆಟವನ್ನು ನಿಮ್ಮ ಫ್ರೆಂಡ್ಶಿಪ್ ಅನ್ನು ಕೂಡ ಒಂದು ರೀತಿಯಾಗಿ ನನ್ನ ಒಂದು ಪರ್ಸನಲ್ ಗ್ರೋತಿಗೋಸ್ಕರ ಬಿಗ್ ಬಾಸ್ ಮನೆಯಲ್ಲಿ ನಾನು ನಿಮ್ಮನ್ನು ಯೂಸ್ ಮಾಡ್ಕೊಂಡಿದ್ದೀನಿ ಅನ್ನುವಂತ ಮಾತನ್ನು ಕೂಡ ನಮ್ಮ ಜಾನ್ವಿ ಅವರು ಅಸ್ವಿನಿ ಗೌಡ ಅವರಿಗೆ ಹೇಳ್ತಾರೆ ಅಂತಾನೆ ಹೇಳ್ಬೋದು. ಇದರಿಂದಾಗಿ ನಮ್ಮ ಅಸ್ವಿನಿ ಗೌಡ ಅವರು ಕೂಡ ತುಂಬಾನೇ ಅಂದ್ರೆ ತುಂಬಾನೇ ಬೇಸರವನ್ನು ಕೂಡ ವ್ಯಕ್ತ ಮಾಡೋದ್ರ ಮೂಲಕ ಕಣ್ಣೀರನ್ನು ಕೂಡ ಹಾಕ್ತಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಒಂದು ರೀತಿಯಾಗಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಸ್ಕ್ ಅನ್ನು ನಮ್ಮ ಬಿಗ್ ಬಾಸ್ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಆ ಟಾಸ್ಕ್ ನ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ವಿಡಿಯೋ ಮಾಡಿ ಹಾಕ್ತೇನೆ. ಆದ್ರೆ ಒಂದು ರೀತಿಯಾಗಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವೀಕ್ ನಲ್ಲಿ ಒಂದು ರೆಟ್ರೋ ಲುಕ್ ನಲ್ಲಿ ನಮ್ಮ ಬಿಗ್ ಬಾಸ್ ಮನೆ ಎಲ್ಲ ಸ್ಪರ್ಧಿಗಳು ಕೂಡ ಕಾಣಿಸಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಒಂದು ರೀತಿಯಾಗಿ ಸಖತ್ತಾಗಿರುವಂತಹ ವಾರ ಇರಲಿದೆ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಇವತ್ತಿನ ಎಪಿಸೋಡ್ ಯಾವ ರೀತಿಯಾಗಿ ಇರ್ತದೆ ಅಂತ. ಯಾರ್ಯಾರೆಲ್ಲ ಇವತ್ತಿನ ಎಪಿಸೋಡ್ ನೋಡಲು ವೇಟ್ ಮಾಡ್ತಾ ಇದ್ದಾರೆ ಗೈಸ್, ಎಲ್ಲರೂ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.